ನಮಸ್ಕಾರ, ಚಿಟ್ಟೆ ಹೆಜ್ಜೆಗೆ ಸ್ವಾಗತ. ಕನ್ನಡ ಧಾರಾವಾಹಿಯ ನಟಿಯರು ಮೇಕಪ್ ಇಲ್ಲದೆ ಹೇಗೆ ಕಾಣುತ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಿಟ್ಟೆ ಹೆಜ್ಜೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ಖ್ಯಾತಿಯ ದರ್ಶಿನಿ, ಕನ್ನಡ ಆಂಕರ್ ಆಗಿರುವಂತಹ ಚೈತ್ರ ವಾಸುದೇವನ್, Drishti Bottu ಧಾರಾವಾಹಿ ಖ್ಯಾತಿಯ ಸೀಮಾ ಅಲಿಯಾಸ್ ಅಮೃತ, ಯಜಮಾನ ಧಾರಾವಾಹಿ ಖ್ಯಾತಿಯ ಸ್ಫೂರ್ತಿ, Drishti Bottu ಧಾರಾವಾಹಿ ಖ್ಯಾತಿಯ ದೀಪ, ಯಜಮಾನ ಧಾರಾವಾಹಿ ಖ್ಯಾತಿಯ ಝಾನ್ಸಿ ಅಲಿಯಾಸ್ ಮಧು, ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ಖ್ಯಾತಿಯ ನಟಿ ಸಪ್ನಾ, ಮುದ್ದು ಸೊಸೆ ಧಾರಾವಾಹಿ ಖ್ಯಾತಿಯ ನಟಿ ಗ್ರೀಷ್ಮಾ. ಇನ್ನು ಈ ಇಷ್ಟು ನಟಿಯರಲ್ಲಿ ನಿಮ್ಮ ನೆಚ್ಚಿನ ನಟಿ ಯಾರು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ. Thank you.